ಒಬ್ಬ ರಾಜ ಇದ್ದಂತೆ. ಆ ರಾಜ ತನ್ನ ರಾಜ್ಯದಲ್ಲಿ ಸೋಮಾರಿಗಳು ಎಷ್ಟು ಜನ ಇದ್ದಾರೆ ಅಂತ ಯೋಚನೆ ಮಾಡಬೇಕು ಅಂತ ಮಂತ್ರಿಯನ್ನು ಕರೆದು ಹೇಳಿದ. ಮಂತ್ರಿಗಳು ಹೇಳಿದ್ರು ಒಂದಷ್ಟು ಜನ ಇದ್ದಾರೆ ಅಂತ. ತಮಾಷೆಗೋಸ್ಕರ ಇದು ಕಥೆ. ಆ ಮಂತ್ರಿ ಹತ್ರ ರಾಜ ಹೇಳ್ತಾನೆ, ಎಲ್ಲ ಸೋಮಾರಿಗಳನ್ನು ಒಂದು ಸಲ ಸಭೆಗೆ ಸೇರಿಸು ಅಂತ. ಹಾಗೆ ಎಲ್ಲರನ್ನು ಕರೆದರಂತೆ. ರಾಜ ಬಂದು ಕೂತ್ಕೊಂಡ. ಇವತ್ತು ನಮ್ಮ ನಿರ್ದೇಶಕರು ಬಂದಿದ್ದಾರೆ ಕ್ಷೇತ್ರಕ್ಕೆ. ಕೂತ್ಕೊಂಡು ರಾಜನ ಎದುರಲ್ಲಿ ನನ್ನ ಹಾಗೆ ಒಬ್ಬರು ಹೇಳಿದರಂತೆ, ಜೀವನದಲ್ಲಿ ಅತ್ಯಂತ ಹೆಚ್ಚು ಸೋಮಾರಿಗಳು ಯಾರು? ಅವರು ಕೈ ಎತ್ತಿ. ಎಲ್ಲರೂ ಕೈ ಎತ್ತಿದ್ರು. ಕೈ ಎತ್ತಿದ್ರು ಎಲ್ಲ ಸಭೆ, ಒಂದು 500 ಜನರ ಸಭೆ, ದೊಡ್ಡ ಸಭೆ, ಕೈ ಎತ್ತಿದ್ರು. ಎದುರು ಕೂತ ಒಬ್ಬ ಕೈ ಎತ್ತಲಿಲ್ಲಂತೆ, ಈ ಮುಖ ಕೆಳಗೆ ಮಾಡಿ ಸುಮ್ಮನೆ ಕೂತಿದ್ದ. ಆಶ್ಚರ್ಯ ಆಯಿತು, ಎಲ್ಲರೂ ಕೈ ಎತ್ತು, ಹಾಗಾದ್ರೆ ಇವ ಸೋಮಾರಿ ಅಲ್ವಾ ಅಂತ ಕೇಳಿದಂತೆ ರಾಜ, ನೀನೇನಪ್ಪ ಏನು ಗೊತ್ತಾಗಿಲ್ವಾ, ಕೇಳುವುದಿಲ್ವಾ ಅಂತ. ಅದಕ್ಕೆ ಅವ ಹಾಗೆ ಕೂತಲ್ಲಿ ಹಾಗೇ ಕೂತು ಹೇಳಿದಂತೆ, ಇಲ್ಲ ಅರಸರೇ, ಇಲ್ಲ ರಾಜರೇ, ನಾನು ಸೋಮಾರಿ ಅಂತ. ಅಂದರೆ ಕೈ ಎತ್ತಲಿಕ್ಕೂ ಸೋಮಾರಿ ಅಂತ. ಧರ್ಮಸ್ಥಳದ ಈ ಎಲ್ಲ ಚಟುವಟಿಕೆಗಳು, ಕಾರ್ಯಕ್ರಮಗಳಿಗೆ ತುಂಬ ವಿವರಣೆಯನ್ನು ಕೊಟ್ಟಿದ್ದಾರೆ, ನಾನು ಹೆಚ್ಚು ಹೊತ್ತು ಮಾತಾಡೋದಿಲ್ಲ. ಇದೆಲ್ಲವೂ ನಮ್ಮ ಸೋಮಾರಿತನವನ್ನು ಹೋಗಲಾಡಿಸಿ ನಾವು ಒಂದು ಆಕ್ಟಿವ್ ಜನಗಳಾಗಿ, ಸಕ್ರಿಯರಾಗಿ ಜೀವನದಲ್ಲಿ ನಮ್ಮ ಬದುಕನ್ನು ಹೇಗೆ ರೂಪಿಸಿಕೊಳ್ಳಬೇಕು ಅಂತ ಹೇಳುವಂತಹ ಒಂದು ಅತ್ಯಂತ ಸ್ಪಷ್ಟವಾದ, ಶುದ್ಧವಾದ ಮಾರ್ಗದರ್ಶನ ಮಾಡ್ತಾ ಬಂದಿದೆ. ಒಪ್ತೀರಾ ನೀವೆಲ್ಲ? ಹೌದು ಅಂತ ಹೇಳ್ತೀರಾ, ಇಲ್ಲ ಅಂತ ಹೇಳ್ತೀರಾ? ನೀವು ಮಾತಾಡಿ. ಖಂಡಿತ ಹೌದಲ್ಲ? ನಾನು ಹೇಳಿದ್ದಕ್ಕೊಂದು ಸೀಲು. ಆ ರೀತಿಯಲ್ಲಿ ಧರ್ಮಸ್ಥಳ ನಮಗೆ ಸಹಕಾರಿಯಾಗಿದೆ. ಒಂದು ಮಗು ಮನೆಯಲ್ಲಿ ಹುಟ್ಟಿದರೆ ಆ ಮಗು ಹುಟ್ಟಿದಂದಿನಿಂದ ಅದರ ಕೊನೆಯವರೆಗೆ ವ್ಯಕ್ತಿಯಾಗಿ ಬೆಳೆದು ಸಮಾಜಕ್ಕೆ ಪೂರಕವಾಗಿ ಬದುಕಿ ಸಾಯುವಲ್ಲಿವರೆಗೆ ಧರ್ಮಸ್ಥಳದ ಯೋಜನೆ ಇದೆ ಅಂತ ಒಮ್ಮೆ ಹಾಗೆ ಕೂತ್ಕೊಂಡು ಯೋಚನೆ ಮಾಡಿ. ಇವತ್ತು ಸುಜ್ಞಾನ ನಿಧಿ ಅಂತ ವಿತರಣೆ ಮಾಡುವುದು ಅಂತ ಹೇಳಿದ್ದಾರೆ, ಬೋರ್ಡ್ ಹಾಕಿದ್ದಾರೆ, ಬ್ಯಾನರ್ ಹಾಕಿದ್ದಾರೆ. ಸುಜ್ಞಾನ ಎಂದರೆ ಅರ್ಥ ಏನು? ನಮಗೆ ಬಹಳ ಸರಳವಾಗಿ ಅರ್ಥ ಆಗ್ತದೆ. ಅಜ್ಞಾನವನ್ನು ಹೋಗಲಾಡಿಸುವುದಕ್ಕೋಸ್ಕರ ಸುಜ್ಞಾನ. ಅಜ್ಞಾನ ಅಂದರೆ ಏನು? ಅದು ಎಲ್ಲಿದೆ ಅಂತ ಹುಡುಕಿದ್ರೆ ಫಸ್ಟ್ ನಮ್ಮಲ್ಲಿದೆ, ನನ್ನಲ್ಲಿದೆ, ನಾನು ಅಜ್ಞಾನಿ ಅನ್ನುವಂಥದ್ದು ನನ್ಗೆ ಗೊತ್ತಾಗಬೇಕು. ಅಜ್ಞಾನಿ ಅಂತ ಗೊತ್ತಾದ ಮೇಲೆ ನಾನು ಸುಜ್ಞಾನಿ ಆಗಬೇಕು, ತಿಳ್ಕೊಳ್ಬೇಕು. ಆನಂತರ ನಮ್ಮ ಮನೆಯನ್ನು ಆ ಥರ ಕಟ್ಟಬೇಕು, ಆ ಮನೆಯೊಳಗೆ ಅಂಥ ವಾತಾವರಣ ಇರಬೇಕು. ನೀವು ಆತ್ಮಸಾಕ್ಷಿಯಾಗಿ ಕೇಳಿದರೆ ನಿಮಗೆ ಹೇಳಲಿಕ್ಕೆ ಉತ್ತರ ಇಲ್ಲ, ಬಹುಶಃ ನನ್ನ ಹತ್ರವೂ ಇಲ್ಲ, ಯಾರ ಹತ್ರವೂ ಇಲ್ಲ. ನಮ್ಮ ಮನೆಯಲ್ಲಿ ಅಂಥ ವಾತಾವರಣ ಇದೆಯಾ ಅಂತ ಕೇಳಿದರೆ ಬಹುಶಃ ಸಭೆ ಮೌನ ಆಗಬಹುದು ಅಂತ ನನಗನ್ನಿಸ್ತದೆ. ಇದು ಬಹಳ ಬೇಸರದ ಸಂಗತಿ. ಯಾಕೆ ಅಂತ ಹೇಳಿದರೆ, ಮನೆಯಲ್ಲಿ ಸಂಸ್ಕಾರ ಇದ್ದರೆ ಈ ಸುಜ್ಞಾನ ನಿಧಿಯ ಸದುಪಯೋಗ ಆಗಿ ಸಮಾಜಕ್ಕೆ ಒಳಿತಾಗ್ತದೆ. ಸಮಾಜಕ್ಕೆ ಒಳಿತಾಗುವುದಂದರೆ ನಮಗೆ ಒಳಿತಾಗುವುದು. ಸರ್ವೇ ಜನ ಸುಖಿನೋ ಭವಂತು ಅಂತ ಹೇಳ್ತೇವೆ, ಎಲ್ಲರೂ ಸೇರಿತದೆ, ಅವರಿಲ್ಲ ಇವರಿಲ್ಲ ಅಂತ ಇಲ್ಲ. ಹಾಗಾಗಿ ಈ ಸುಜ್ಞಾನ ನಿಧಿ ಅನ್ನುವಂಥದ್ದು ನಮ್ಮ ಜೀವನದಲ್ಲಿ, ಅರ್ಥಾತ್ ನಮ್ಮ ಬದುಕನ್ನು ಕಟ್ಟಿಕೊಳ್ಳುವಂತಹ ಒಂದು ಉದ್ದೇಶದಲ್ಲಿರುವಂಥದ್ದು. ನಮ್ಮ ಮನೆ ಹೇಗಿರಬೇಕು ಅಂತ, ಮನೆಯಲ್ಲಿ ಯಾವಾಗ ನೋಡಿದ್ರು ಕಚ್ಚಾಟ, ಯಾವಾಗ ನೋಡಿದ್ರು ಜಗಳ, ಗಂಡ ಹೆಂಡತಿ ಸರಿ ಇಲ್ಲ, ಮಕ್ಕಳಿಗೆ ಸರಿ ಇಲ್ಲ. ಈಗ ಒಂದು ಒಳ್ಳೆ ಉದಾಹರಣೆ ಹೇಳಿದ್ರಲ್ಲ ಆಶ್ರಮದಲ್ಲಿದ್ದಂತಹ ಹಿರಿಯರು, ಕಾರಣ ಇದೆ, ಮನೆ ಸರಿ ಇಲ್ಲ. ಒಂದು ನಿಮಗೆ ತಮಾಷೆಗೆ ಒಂದು ಹೇಳ್ತೇನೆ, ಒಂದು ಕಡೆ ನಡೆದದ್ದು. ಒಂದು ಮನೆಯಲ್ಲಿ ಗಂಡ ಹೆಂಡತಿ ಮಕ್ಕಳಿದ್ರು, ಬಹಳ ಅನ್ಯೋನ್ಯ. ಹೆಂಡತಿಯ ಮೇಲೆ ಗಂಡನಿಗೆ, ಗಂಡನ ಮೇಲೆ ಹೆಂಡತಿಗೆ ಭಾರಿ ಲವ್, ಭಾರಿ ಪ್ರೀತಿ. ಹೆಂಡತಿಯನ್ನು ಬಹಳ ಪ್ರೀತಿ ಮಾಡ್ತಾ ಇದ್ದ. ಆ ಹೆಂಡತಿ ಗಂಡನನ್ನು ಬಹಳ ಅರ್ಥ ಮಾಡಿಕೊಂಡು ಬದುಕುತ್ತಾ ಇದ್ಲು. ಸಮಯಕ್ಕೆ ಸರಿಯಾದ ತಿಂಡಿ, ಊಟ ಇತ್ಯಾದಿ, ಅವನ ಡ್ರೆಸ್ಸನ್ನು ತೊಳೆದು ಬೇಕಾದ ಸಮಯಕ್ಕೆ ಸರಿಯಾಗಿ ವ್ಯವಸ್ಥೆ ಮಾಡುವುದೆಲ್ಲ. ಈ ಹೆಂಡತಿ ಬೆಳಗ್ಗೆ ಬೇಗ ಎದ್ದು ಬೇಕು ಬೇಕಾದ ತಿಂಡಿಯನ್ನು ರುಚಿ ರುಚಿಯಾಗಿ ಮಾಡಿ ಗಂಡನಿಗೆ ಬಡಿಸುವುದು. ಗಂಡ ಅದನ್ನು ತಿನ್ನುತ್ತಾ ಹೊಗಳುವುದು. ಯೋಚನೆ ಮಾಡಿ ನಮ್ಮ ಮನೆಗಳಲ್ಲಿ ಹೇಗಿದೆ ಅಂತ. ಹೊಗಳಿ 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 ಭಾರಿ ಸೋಕಾತಂಡು ಇಡ್ಲಿ ನಿತ್ತ, ಭಾರಿ ಸಾಂಬಾರು ಸೂಪರ್ ಅಂತೆಲ್ಲ ಹೇಳಿ ಹೇಳಿ ಕೊನೆಗೆ ಆದರೆ ನನ್ನ ಅಮ್ಮ ಮಾಡಿದಷ್ಟು ಒಳ್ಳೇದಿಲ್ಲ ಅಂತ ಸಣ್ಣಕ್ಕೆ. ಈ ಹೆಂಡತಿಗೆ ಒಂದು ಥರ ರೇಗುವುದು ಯಾವಾಗ. ಹಾಗೆ ನಡೀತಾ ಇತ್ತು, ನಡೀತಾ ಇತ್ತು. ಆದರೆ ಹೆಂಡತಿ ಯಾವತ್ತೂ ಕೂಡ ಮುಖ ಸಿಂಡರಿಸಿಕೊಂಡಿರಲಿಲ್ಲ ಗಂಡನ ಮೇಲೆ, ಗಲಾಟೆ ಇಲ್ಲ, ಸೌಮ್ಯವಾಗಿದ್ದು ಆಲೋಚನೆ ಮಾಡ್ತಾ ಇದ್ಲು, ಇದಕ್ಕೆ ಎಂತ ಮಾಡುದು ಈಗ ಅಂತ. ಎಷ್ಟೋ ವರ್ಷಗಳು ಸಂದಿದೆ. ಈ ಗಂಡನಿಗೊಂದು ಅಭ್ಯಾಸ, ನೀನು ಮಾಡಿದ್ದು ಒಳ್ಳೇದಿದೆ ಅಡಿಗೆ, ಆದರೆ ನನ್ನ ಅಮ್ಮನ ಕೈಯಷ್ಟು ಅಲ್ಲ. ಹೆಂಡತಿ ಒಂದು ಉಪಾಯ ಮಾಡಿದ್ಲಂತೆ. ಒಂದು ದಿವಸ ಮಾಮೂಲಿಯಾಗಿ ಒಳ್ಳೆ ಗರಿಗರಿಯಾಗಿ ದೋಸೆ ಚಟ್ನಿ ಮಾಡಿ ಬಡಿಸಿದ್ದಾಳೆ. ಗಂಡ ಮೊಸರೆಲ್ಲ ಹಾಕಿ ಒಗದಸ್ತಾಗಿ ತಿಂದಿದ್ದಾನೆ. ಮಾಮೂಲಿ ಒಂದು ಡೈಲಾಗ್ ಬಿಟ್ಟ, ಭಾರಿ ಸೋಕಾತುಂಡದೆ ನೀ ನೀತ ದೋಸೆ ಮಂಡ ಭಾರಿ ಸೂಪರ್ ಅಂತ. ಕೊನೆಗೆ ಒಂದು ಡೈಲಾಗ್ ಬಿಟ್ಟ, ಆದರೆ ನನ್ನ ಅಮ್ಮನ ದೋಸೆಗೆ ಬರಲಿಕ್ಕಿಲ್ಲ, ಅಪ್ಪೆ ಮಲ್ಪನಕ್ಕೆ ಬರಂದು ಅಂತ. ಈ ಹೆಂಡತಿ ನಗು ನಗುತ್ತಲೇ ಒಂದು ಮಾತನ್ನು ಹೇಳಿದ್ರಂತೆ, ಹೌದು ನನಗೆ ಗೊತ್ತು, ನಾನು ನಿನ್ನೆ ನಿಮ್ಮ ಅಮ್ಮನ ಹತ್ರ ಕೇಳಿದೆ, ಕೋಣೆಯಲ್ಲಿ ಇದ್ದರು ಕೂತ್ಕೊಂಡು ಕೇಳಿದೆ, ಅದು ಹೇಗೆ ಆ ದೋಸೆ ಅಷ್ಟು ನಿಮ್ಮ ಕೈಯಲ್ಲಿ ಚೆನ್ನಾಗಿ ಆಗೋದು ಹೇಗೆ, ಇಡ್ಲಿ ಚಟ್ನಿ ಒಳ್ಳೆ ರೀತಿಯಲ್ಲಿ ತಯಾರಾಗೋದು ಹೇಗೆ, ಸ್ವಲ್ಪ ನನಗೆ ಹೇಳಿಕೊಡ್ತೀರಾ, ನನ್ನ ಗಂಡನ ಪ್ರೀತಿಯನ್ನು ಸಂಪಾದಿಸಬೇಕು ಅಂತ ಉಂಟು ಅಂತ. ಹಾಗೆ ಹೇಳ್ತಾ ಹೆಂಡತಿ ಗಂಡನ ಹತ್ರ ಹೇಳ್ತಾರೆ, ಅದರೊಂದು ರೆಸಿಪಿ, ಅದರ ಗುಟ್ಟೇನು ಅಂತ ಹೇಳಿದರೆ, ನಿಮ್ಮ ಅಮ್ಮ ಹೇಳಿದ್ದು, ನಿಮ್ಮ ತಂದೆ ಬೆಳಗ್ಗೆ 4:30 ಗಂಟೆಗೆ ಎದ್ದು ಶುಚಿರ್ಭೂತರಾಗಿ ಫಸ್ಟ್ ಕ್ಲಾಸ್ ಅಕ್ಕಿಯನ್ನೆಲ್ಲ ಕಲ್ಲಿನಲ್ಲಿ ಕಡಿದು, ಚಕ್ಕಿ ಫ್ರೆಶ್ ಅಂತ ಹೇಳ್ತಾರೆ ಈಗೆಲ್ಲ ಕರೆಂಟ್ ಮಿಕ್ಸಿ, ಆಗ ಕಲ್ಲಿನಲ್ಲಿ ಕಡಿಯೋದು, ಕಲ್ಲಿನಲ್ಲಿ ಅಕ್ಕಿಯನ್ನು ರುಬ್ಬಿ ಹದವಾದ ಹಿಟ್ಟನ್ನು ರೆಡಿ ಮಾಡಿ ಎಲ್ಲ ತಯಾರು ಮಾಡಿಕೊಟ್ಟಾಗ ನಾನು ಮಾಡಿದಂಥ ದೋಸೆ ಒಳ್ಳೆಯದಾಗ್ತಿತ್ತು ಅಂತ ನಿಮ್ಮ ಅಮ್ಮ ಹೇಳಿದ್ದಾರೆ ಅಂತ.
ಗಂಡನ ದಮ್ಮಿಲ್ಲ. ಅರ್ಥ ಆಯ್ತಾ ನಿಮಗೆ? ಮಾತಾಡಲೇ ಇಲ್ಲ ಅವ ಮತ್ತೆ. ಏನಿದ್ರಿಂದ ಅಂತ ಹೇಳಿದರೆ, ಈಗ ಹೇಗೆ ನೀವು ಒಂದು ನಗಾಡಿದ್ರಲ್ಲ, ಅದೇ ನಗು ನಿಮ್ಮ ಮನೆಯಲ್ಲಿ ಬರ್ತದೆ. ಅದಕ್ಕೆ ಈ ಸುಜ್ಞಾನ. ಅಜ್ಞಾನ ಹೋಗಬೇಕು, ಸುಜ್ಞಾನ ಬರಬೇಕು, ಶಿಕ್ಷಣ ಸಿಗಬೇಕು, ಸಂಸ್ಕಾರವಂತರಾಗಬೇಕು. ಹಾಗೆ ಆದಾಗ ಆ ಗೌರವ ಎಲ್ಲಿಗೆ ಸಲ್ತದೆ ಅಂತ ಹೇಳಿದರೆ ಧರ್ಮಸ್ಥಳಕ್ಕೆ ಸಲ್ತದೆ. ಧರ್ಮಸ್ಥಳ, ಧರ್ಮಸ್ಥಳ, ಧರ್ಮಸ್ಥಳ ಅಂತ ಹೇಳ್ತೇವೆ, ಅದು ಪುಣ್ಯದ ಸ್ಮರಣೆ. ಆ ಧರ್ಮಸ್ಥಳ ನಮ್ಮ ಮನೆಯಲ್ಲಿ ಆಗಬೇಕು ಅಂತ ಇದನ್ನು ಯೋಚನೆ ಮಾಡಿ. ನಾನು ಹೆಚ್ಚಿಗೆ ನಿಮಗೆ ವಿವರಿಸಲಿಕ್ಕೆ ಹೋಗುವುದಿಲ್ಲ, ನೀವೆಲ್ಲ ದೊಡ್ಡ ಸಂಖ್ಯೆಯಲ್ಲಿ ಭಾಗವಹಿಸಿ. ನನಗೆ ಖುಷಿಯಾದಂಥದ್ದು, ತಾಯಂದರು ಯಾವಾಗ ಸಕ್ರಿಯರಾಗಿ ತೊಡಗಿಸಿಕೊಳ್ತಾರೆ ಸಾಮಾಜಿಕ ಚಟುವಟಿಕೆಗಳಲ್ಲಿ, ಸಮಾಜ ಗಟ್ಟಿಯಾಗ್ತದೆ. ಹಾಗಾಗಿ ನಾನು ಇಷ್ಟೇ ಪ್ರಾರ್ಥನೆ ಮಾಡ್ತೇನೆ. ಪಂಚಲಿಂಗೇಶ್ವರನ ಸನ್ನಿಧಿಯಲ್ಲಿ ನಾವು ಇವತ್ತು ಸೋಮವಾರ ಸೇರಿದ್ದೇವೆ. ಸೋಮವಾರ ಅಂದರೆ ವಾರದ ಆರಂಭ. ವಾರದ ಆರಂಭ ನಮಗೆ ನಿಮಗೆಲ್ಲರಿಗೂ ಮಂಜುನಾಥ ಸ್ವಾಮಿಯ ವರದ ಆರಂಭ ಆಗಲಿ ಅಂತ ಹಾರೈಸಿಕೊಂಡು ಎಲ್ಲರಿಗೂ ನಮಸ್ಕಾರಗಳನ್ನು ಸಲ್ಲಿಸಿ ನನ್ನ ಮಾತು.
ಅಭಿನಂದನೆಗಳು ಶ್ರೀಯುತ ಕೈಯೂರು ನಾರಾಯಣ ಭಟ್ ಇವರಿಗೆ.
ನಮ್ಮ.